Hello dear, welcome to Vijayeendra Kshatriya channel. ಈ ಸರಿ ನಾನು ಭಾಳ ಒಂದು ಇಂಪಾರ್ಟೆಂಟ್ ವಿಷಯವನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಿದೆ. ಒಂದು ವಿನಂತಿ ಇದೆ ನಂದು. ಈಗ ಯೂಟ್ಯೂಬ್ನಲ್ಲಿ ನಿಮಗೆ ಗೊತ್ತಿರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರ್ದೋ ಒಂದು ಚಾನಲ್ ಇದೆ ಅಂತ ಇಟ್ಕೊಳ್ಳಿ. ಅವರು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಇವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಮ್ಮ ಸಪೋರ್ಟ್ ಇರಲಿ ಅಂಥೇಳಿ ಒಳ್ಳೆಯ ಮನಸ್ಸಿನಿಂದಾನೇ ನೀವು ಆ ವಿಡಿಯೋಗಳನ್ನು ನೋಡ್ತೀರಿ. ಅಲ್ಲಿ ಕೊಟ್ಟಿರ್ತಕ್ಕಂಥ ವಿಷಯ ನಿಮಗೆ ಇಂಟ್ರೆಸ್ಟ್ ಇಲ್ಲದೇ ಇರ್ಬೋದಲ್ಲ. ಇಂಟ್ರೆಸ್ಟ್ ಇಲ್ಲ ಅಂದ ತಕ್ಷಣ ನೀವೇನು ಮಾಡ್ತೀರಿ? ಸ್ವಲ್ಪ ನೋಡಿಬಿಟ್ಟು ಅದನ್ನು ಆಫ್ ಮಾಡಿಬಿಡ್ತೀರಿ. ಇದರಿಂದ ಒಳ್ಳೆಯದಾಗೋ ಬದಲು ಕೆಟ್ಟದಾಗತ್ತೆ. ಯಾಕಂದರೆ ಯೂಟ್ಯೂಬ್ ಅಲ್ಗೋರಿದಮ್ ಏನು ಮಾಡುತ್ತೆ, ಸ್ಪೆಷಲಿ ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೀಟ್ ಅದನ್ನು ನೋಡಿದರೆ ಅವಾಗ ಅದು ಅರ್ಥ ಮಾಡ್ಕೊಳ್ಳುತ್ತೆ, ಈ ವಿಡಿಯೋದಲ್ಲಿ ಇರ್ತಕ್ಕಂಥದ್ದು ಏನೋ ಒಂದು ಬಹಳ ಇಂಟ್ರೆಸ್ಟಿಂಗ್ ಇದೆ, ಅದಕ್ಕೋಸ್ಕರ ಜನ ಕೊನೆಯವರೆಗೂ ನೋಡ್ತಿದ್ದಾರೆ ಅಂತ ಅದು ತಿಳ್ಕೊಳ್ಳುತ್ತೆ. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದ ಮಾಡಿರ್ತಾರೆ. ಆಗ ಅದೇನು ಮಾಡುತ್ತೆ, ಇದೇ ತರಹದ ವಿಡಿಯೋಗಳನ್ನು ನೋಡುವವರ ಮೊಬೈಲ್ ಸ್ಕ್ರೀನ್ಗೆ ಅದು ಕಳಿಸ್ಕೊಡುತ್ತೆ. ಆಗ ಏನು ಮಾಡ್ತಾರೆ, ಆ ವಿಷಯದಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಅವರು ಅದನ್ನು ನೋಡ್ತಾರೆ. ಒಂದು ವೇಳೆ ಅಪ್ಲೋಡ್ ಮಾಡಿದ ತಕ್ಷಣ ಮೊದಲ 100 ಜನ ಏನಿರ್ತಾರೆ ಅವರು ಸ್ವಲ್ಪ ಸ್ವಲ್ಪ ನೋಡಿದರೆ ವ್ಯೂ ಬರುತ್ತೆ, ಇಲ್ಲ ಅಂತಲ್ಲ, ವ್ಯೂ ಕೌಂಟ್ ಆಗುತ್ತೆ. ಆದರೆ ಆ ಯೂಟ್ಯೂಬ್ ಏನು ಮಾಡುತ್ತೆ, ಬೇರೆಯವರಿಗೆ ಅದನ್ನು ಕಳಿಸಲ್ಲ. ಯಾಕಂದರೆ ಅದು ಏನು ಅಂದ್ಕೊಳ್ಳುತ್ತೆ, ಓ ಇದರಲ್ಲಿರುವ ಕಂಟೆಂಟ್ ಏನಿದೆ ಅದು ಜನರಿಗೆ ಇಂಟ್ರೆಸ್ಟ್ ಇಲ್ಲ, ಹಾಗಾದರೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಇದನ್ನ ಯಾಕೆ ಕಳಿಸ್ಬೇಕು, ಇನ್ನೊಂದು ಯಾವುದಾದ್ರೂ ಇಂಟ್ರೆಸ್ಟ್ ಇದ್ದದ್ದನ್ನು ಕಳಿಸೋಣ ಬಿಡಿ ಅಂತ ಬೇರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ಬೇರೆಯವರು ಮಾಡಿರ್ತಾರಲ್ಲ, ಅವುಗಳು ಅವರ ಸ್ಕ್ರೀನ್ಗೆ ಹೋಗ್ತವೆ. ಹೀಗಾಗಿ ಈ ವಿಡಿಯೋ ಪಾಪ್ಯುಲರ್ ಆಗೋದೇ ಇಲ್ಲ, ಈ ರೀತಿ ಹೊಡೆತ ಬೀಳುತ್ತೆ. ಅದಕ್ಕೋಸ್ಕರ ನನ್ನ ಹಂಬಲ್ ರಿಕ್ವೆಸ್ಟ್ ಅಂದರೆ, ನಿಮ್ಮ ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ ಯಾರಾದರೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡ್ತೀರಲ್ಲ, ಆ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ಇಂಟ್ರೆಸ್ಟ್ ಇಲ್ಲ ಅಂದರೂ ರನ್ ಮಾಡಲಿಕ್ಕೆ ಬಿಟ್ಬಿಡಿ ಅಷ್ಟೇ. ಅದೊಂದು 15 ನಿಮಿಷದಿರ್ಬೋದು, 20 ನಿಮಿಷದಿರ್ಬೋದು, ಆನ್ ಮಾಡಿ ರನ್ ಮಾಡಿ ಪೂರ್ತಿಯಾಗಿ ನೋಡಿ. ಅಟ್ಲೀಸ್ಟ್ ಒಂದು 200ರಿಂದ 300 ಜನ ಆ ರೀತಿ ಮಾಡಿದರು ಅಂತಂದರೆ ಮುಂದೆ ಅದು ಬಹಳಷ್ಟು ಜನರಿಗೆ ಇಂಪ್ರೆಷನ್ ಅಂತ ಕೊಡುತ್ತೆ. ಅಂದರೆ ಅವರವರ ಮೊಬೈಲ್ಗಳಿಗೆ, ಬಹಳ ಜನರ ಮೊಬೈಲ್ಗಳಿಗೆ ಅದು ಕಳಿಸಿಕೊಡುತ್ತೆ. ಈ ರಿಕ್ವೆಸ್ಟನ್ನು ನೀವು ಮಾನ್ಯ ಮಾಡಿ ಮತ್ತು ಮುಂದೆ ಬರ್ತಕ್ಕಂಥ ನನ್ನ ವಿಡಿಯೋಗಳಾಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ನ ವಿಡಿಯೋಗಳನ್ನಾಗಲಿ ಸಂಪೂರ್ಣವಾಗಿ ನೋಡ್ರಿ ಅಂತ ನನ್ನ ವಿನಂತಿ, ಕಳಕಳಿಯ ವಿನಂತಿ.
ನೀವು ಇಂಗ್ಲೀಷನ್ನು ಬುನಾದಿ ಸ್ತರದಿಂದ ಚೆನ್ನಾಗಿ ಕಲಿಬೇಕು ಅಂದರೆ ಇಲ್ಲಿ ಕೊಟ್ಟಿರುವ ಪ್ಲೇಲಿಸ್ಟ್ ಮೇಲೆ ಒತ್ತಿ, ನಿಮಗೆ ಇಡೀ ಕೋರ್ಸ್ನ ಎಲ್ಲ ವಿಡಿಯೋಗಳು ಸಿಗ್ತವೆ. ಸೀರಿಯಲ್ ಆಗಿ ಒಂದಾದ ನಂತರ ಒಂದನ್ನು ನೋಡ್ತಾ ಹೋಗಿ. ಕೆಲವೇ ದಿನಗಳಲ್ಲಿ ಇಂಗ್ಲೀಷು ತುಂಬ ಚೆನ್ನಾಗಿ ಬರುತ್ತೆ.